ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಗಾಂಧಿ ಕುಟುಂಬದ ರಾಜಕುಮಾರ ವಿಪಕ್ಷ ನಾಯಕ ರಾಹುಲ್ಲ ಕುಂತ್ರು ಸುದ್ದಿ, ನಿಂತ್ರು ಸುದ್ದಿ, ಮಲೆಕೊಂಡ್ರು ಸುದ್ದಿ ಅನ್ನೋ ಥರ ಆಗಿದೆ. ಸದ್ಯಕ್ಕೆ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಯಲ್ಲಿ ರಾಹುಲ್ಲ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಇಂಥ ಹೊತ್ತಲ್ಲೇ ಪ್ರತಿಷ್ಠಿತ ರಾಷ್ಟ್ರೀಯ ಮಾಧ್ಯಮ ಎ ಬಿ ಪಿ ನ್ಯೂಸ್ನ ಪತ್ರಕರ್ತೆ ರಾಹುಲ್ಲ ಬಗೆಗಿನ ಸ್ಫೋಟಕ ವಿಚಾರವನ್ನು ಬಿಚ್ಚಿಟ್ಟಿದ್ದಾರೆ. ಇದರ ಜೊತೆಗೆ ಈ ಮನುಷ್ಯ ವಿಷಯ ಇಲ್ಲದೆ ಕೇವಲ adani ಯನ್ನೇ ಅಸ್ತ್ರವಾಗಿ ಬಳಸಲು ಹೋಗಿ ಮುಖಕ್ಕೆ ಮಂಗಳಾರತಿ ಕೂಡ ಮಾಡಿಸಿಕೊಂಡಿದ್ದಾರೆ. ಪ್ರೆಸ್ ಮೀಟ್ಗಳಲ್ಲಿ ರಾಹುಲ್ಲಾಗೆ ಪ್ರಶ್ನೆ ಕೇಳೋದ್ರ ಹಿಂದಿರೋ ಅಸಲಿ ಸತ್ಯ ಹೊರಬಿದ್ದಿದೆ. ಈಗ ಇದನ್ನು ಕೇಳಿದವರೆಲ್ಲ ಇಷ್ಟು ದಿನ ಈ ರೀತಿ ಆಗ್ತಾ ಇತ್ತಾ ಅಂತ ಮಾತಾಡಿಕೊಳ್ಳೋ ಹಾಗೆ ಕೂಡ ಆಗ್ಬಿಟ್ಟಿದೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಜನರ ದಾರಿಯನ್ನು ತಪ್ಪಿಸೋ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನು eknath shinde ಮಾಡ್ತಾ ಇದ್ದಾರೆ. ರಾಹುಲ್ಲಾಗೆ ಸ್ಪೆಷಲ್ ಕ್ಲಾಸನ್ನು ಕೂಡ ತಗೊಂಡಿದ್ದಾರೆ. ಇನ್ನೊಂದು ಕಡೆ ಕೋರ್ಟ್ ತಲೆಬಿಸಿ ರಾಹುಲ್ಲಾನನ್ನ ಬಿಡದೆ ಕಾಡ್ತಾ ಇದೆ. ಯಾಕಂದ್ರೆ ಡಿಸೆಂಬರ್ ಎರಡರಂದು ಅವಹೇಳನಕಾರಿ ವಿಚಾರ ಕುರಿತಂತೆ ಹಾಜರಾಗಬೇಕಾಗಿದೆ. ಇದೆಲ್ಲದರ ಪೂರ್ತಿ ವಿಚಾರಗಳು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಗೆಳೆಯರೆ, ಎರಡು ಸಾವಿರದ ಹದಿನಾಲ್ಕರಿಂದ ಒಂದು ಮಾತು ವಿಪಕ್ಷಗಳಿಂದ ಆಗಾಗ ಬರ್ತಾ ಇತ್ತು. ಅದೇನಪ್ಪ ಅಂದರೆ modi ಮಾಧ್ಯಮದ ಮುಂದೆ ಬಂದು ಸಂದರ್ಶನವನ್ನು ಕೊಡಬೇಕು ಅನ್ನೋದು. ವಿಪಕ್ಷದವರು ಹೇಳೋ ಈ ಮಾತನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವರಿಗೆ ಇಂತಹ ವಿಷಯಗಳನ್ನು ಬೆಳಕಿಗೆ ತರೋಕೆ, ಟೀಕಿಸೋಕೆ ಎಲ್ಲ ತರಹದ ಹಕ್ಕುಗಳಿವೆ ಅನ್ನೋದು ನಿಜ. ಹಲವು ಸಲ modi ಸಮಾವೇಶಗಳು ಮತ್ತೆ ಸಮಾರಂಭಗಳಲ್ಲಿ ಮಾತಾಡಿ ಪ್ರೆಸ್ ಮೀಟ್ ಮಾಡಬೇಕು ಅನ್ನೋದು ಸರಿ. ಅದರಲ್ಲೂ congress ನ ರಾಜಕುಮಾರ, ಖಾಲಿ ತಲೆಯ ಯಜಮಾನ ರಾಹುಲ ಜೊತೆ ಚರ್ಚೆ ಅಂದ್ರೆ ಚರ್ಚೆ ಅಂದ್ರೆ ಡಿಬೇಟ್ ಮಾಡಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇರುತ್ತೆ. ಮೋದಿಗಿಂತ ಹೆಚ್ಚು ಪ್ರೆಸ್ ಮೀಟ್ಗಳಲ್ಲಿ ಭಾಗಿಯಾಗಿ ರಾಹುಲ್ನನ್ನ ನೋಡಿ ಬಹಳಷ್ಟು ಜನರಿಗೆ ಮೋದಿಗಿಂತ ರಾಹುಲ್ಲಾನೇ ಉತ್ತಮ ಅನ್ನಿಸಿರುತ್ತೆ. ಆದ್ರೆ ಆ ಪ್ರೆಸ್ ಮೀಟ್ಗಳಲ್ಲಿ ಏನಾಗ್ತಾ ಇತ್ತು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಎ ಬಿ ಪಿ ನ್ಯೂಸ್ನ ಹಿರಿಯ ಪತ್ರಕರ್ತೆ megha prasad ಪ್ರೆಸ್ ಮೀಟ್ಗಳಲ್ಲಿ ರಾಹುಲ್ಲಾಗೆ ಕೇಳ್ತಾ ಇದ್ದ ಪ್ರಶ್ನೆಗಳೆಲ್ಲ ಮುಂಚೆಯೇ ನಿರ್ಧಾರ ಆಗಿರ್ತಾ ಇತ್ತು ಅನ್ನೋದನ್ನ ಹೇಳಿದ್ದಾರೆ. ಪ್ರೆಸ್ ಮೀಟ್ಗೂ ಮುನ್ನ ಒಂದಷ್ಟು ಪ್ರಶ್ನೆಗಳನ್ನ ರಾಹುಲ್ ಟೀಮ್ ರೆಡಿ ಮಾಡುತ್ತೆ. congress ನ ಹಿರಿಯ ನಾಯಕ ಪವನ್ ಖೇರಾ ಆ ಪ್ರಶ್ನೆಗಳನ್ನ ಒಂದಷ್ಟು ಪತ್ರಕರ್ತರಿಗೆ ಕೊಡ್ತಾರೆ. ಪವನ್ ಖೇರಾ ಬಳಿ ಯಾರ್ಯಾರು ಪ್ರಶ್ನೆಗಳನ್ನ ಕೇಳಬೇಕು ಅನ್ನೋ ಲಿಸ್ಟ್ ಇರುತ್ತೆ. ಒಬ್ಬರಾದ ನಂತರ ಒಬ್ಬರು ಅವರದ್ದೇ ಸದಸ್ಯರು ಪ್ರಶ್ನೆಗಳನ್ನ ಕೇಳ್ತಾರೆ. ಇದೆಲ್ಲವನ್ನ ಪವನ್ ಖೇರಾ ಹ್ಯಾಂಡಲ್ ಮಾಡ್ತಾ ಇದ್ರು ಅನ್ನೋದನ್ನ ಬಿಚ್ಚಿಟ್ಟಿದ್ದಾರೆ. ಈಗ ಮಿತ್ರ ಪಕ್ಷಗಳೆಲ್ಲ congress ಪಕ್ಷವನ್ನ ಬೇರೆ ದೃಷ್ಟಿಯಲ್ಲೇ ನೋಡುವಂತಾಗಿದೆ. ಪ್ರಧಾನಿ modi ಪರವಾಗಿ ಯಾವುದೇ ಮಾಧ್ಯಮಗಳು ಮಾತಾಡಿದ್ರೆ ಕೆಲವರಿದ್ದಾರೆ ಗೋಧಿ ಮೀಡಿಯಾ ಅಂದ್ಕೊಂಡು ಒಂದಷ್ಟು ಜನ ಆರೋಪ ಮಾಡ್ತಾರೆ. ಇಲ್ಲಿ ನೋಡಿದ್ರೆ ರಾಹುಲ್ ವಿಷಯದಲ್ಲಿ ಈ ರೀತಿ ಆಗಿದೆ. megha prasad ಆರೋಪದ ಬೆನ್ನಲ್ಲೇ ಹಲವು ನಿದರ್ಶನಗಳು ಸಿಗ್ತಾ ಹೋಗಿವೆ. ಇದನ್ನ ನಾನು ಕೂಡ ನೋಡೋಣ ಅಂತ ಒಂದ್ಸಲ ಚೆಕ್ ಮಾಡಿದೆ. ರಾಹುಲ್ಲ ಮೊನ್ನೆಯಷ್ಟೇ ಮಹಾರಾಷ್ಟ್ರದಲ್ಲಿ ಪ್ರೆಸ್ ಮೀಟ್ ಮಾಡಿದ್ದ ವಿಡಿಯೋ ನೋಡಿದೆ. ಅಲ್ಲಿ ರಾಹುಲ್ಲ ಒಂದು ಲಾಕರ್ ತಗೊಂಡು ಬರ್ತಾರೆ. ಅದನ್ನ ಓಪನ್ ಮಾಡ್ತಾರೆ. ಒಳಗೆ modi ಮತ್ತೆ adani ಯ ಫೋಟೋ ಇರುತ್ತೆ. ಆಗ ರಾಹುಲ್ಲ ಇದನ್ನೇ modi ಹೇಳಿದ್ದು, ಏಕ್ ಹೇತು ಸೇಫೇ ಅಂತ modi adani ಒಟ್ಟಿಗೆ ಇದ್ರೆ ಸೇಫ್ ಆಗಿ ಇರ್ತೀವಿ ಅನ್ನೋ ಅರ್ಥ ಅಂತ ಹೇಳ್ತಾರೆ. ನಾವು ಗೆದ್ರೆ ಧಾರಾವಿ ಸ್ಲಮ್ನ ಪ್ರಾಜೆಕ್ಟನ್ನು ಅದಾನಿಗೆ ಕೊಡಲ್ಲ ಅಂತ. ಅದಕ್ಕೆ ಪತ್ರಕರ್ತರೊಬ್ಬರು ಕೇಳ್ತಾರೆ, ನಿಮ್ಮ ಯೋಜನೆಗಳು ಏನಿದೆ Rahul Gandhi ಅವರೇ ಹೇಳಿ ಅಂತ. ಹಾಗಾದ್ರೆ ಹೇಳಿ ಅಂದಾಗ ನಾನು ನಿಮಗೆ ಉತ್ತರಿಸೋಕೆ ಬಂದಿಲ್ಲ ಅಂತಾರೆ. ಅಲ್ರಿ, ಈ ಪ್ರೆಸ್ ಮೀಟ್ ಅಂದ್ರೆ ಏನ್ರಿ? ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸೋದು, ಜೊತೆಗೆ ಕೌಂಟರ್ ಪ್ರಶ್ನೆಯನ್ನ ಕೇಳೋದು. ಕೇವಲ ರಾಹುಲ ಕತೆ ಹೇಳಿದ್ದನ್ನ ಕೇಳೋಕೆ ಪತ್ರಕರ್ತರು ಯಾಕೆ ಬರಬೇಕು? ಕಥೆಯನ್ನ ಹೇಳೋದಾದ್ರೆ ಎಡವಟ್ಟು ರಾಹುಲ ಪ್ರೆಸ್ ನೋಟ್ ಹೊರಡಿಸಬಹುದು. ಈತನಿಗೆ ಪ್ರೆಸ್ ಮೀಟ್ ಅಂದ್ರೆ ಏನು, ಪ್ರೆಸ್ ನೋಟ್ ಅಂದ್ರೆ ಏನು ಅನ್ನೋ ವ್ಯತ್ಯಾಸನೇ ಗೊತ್ತಿಲ್ಲ. ಯಾಕಂದ್ರೆ ಅವರ ಪ್ರಶ್ನೆಯ ಲಿಸ್ಟಲ್ಲಿ ಈ ಪ್ರಶ್ನೆ ಇರಲಿಲ್ಲ. ಹಾಗಾಗಿ ಅದಕ್ಕೆ ಉತ್ತರ ಗೊತ್ತಿಲ್ಲದೆ ಇದ್ದಾಗ ಅಂತ ಎದ್ದು ಹೋಗಿದ್ದಾರೆ.
ಉತ್ತರಿಸಲ್ಲ.
ಈ ರೀತಿ ಎದ್ದು ಹೋಗಿರೋದು ಇದು ಮೊದಲೇನಲ್ಲ. ಇನ್ನು ಕೆಲವು ಸಂದರ್ಭಗಳಲ್ಲಿ ತುರ್ತು ಪ್ರೆಸ್ ಮೀಟ್ ಮಾಡೋ ಅಗತ್ಯತೆ ಇರುತ್ತೆ. ಆಗ ಪ್ರಶ್ನೆಗಳನ್ನು ರೆಡಿ ಮಾಡಿ ಅದನ್ನು ಪತ್ರಕರ್ತರಿಗೆ ಹಂಚೋಕೆ ಟೈಮ್ ಇರಲ್ಲ. ಅಂತಹ ಸಮಯದಲ್ಲಿ ರಾಹುಲ್ ಒಬ್ಬರೇ ಬರೋದಿಲ್ಲ. ಪಕ್ಷದ ಹಿರಿಯ ನಾಯಕರು, ಅದೇ ದೊಡ್ಡ ಬಕೆಟ್ಗಳಾದ ಜೈರಾಮ್ ರಮೇಶ್ ಇಂತಹವರು ಜೊತೆಗೆ ಇರ್ತಾರೆ. ಓಪನ್ ಸ್ಟೇಜಲ್ಲಿ ಜೈರಾಮ್ ರಮೇಶ್ ಯಾವ ಉತ್ತರ ನೀಡಬೇಕು ಅಂತ ಹೇಳಿದ್ದು ಕೂಡ ಈ ಹಿಂದೆ ವೈರಲ್ ಆಗಿತ್ತು. ಅದರಿಂದ ರಾಹುಲ್ ಗಿಮಿಕ್ ಏನು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತು. ಈ ವಿಚಾರ ಜೋರಾಗಿ ಸದ್ದು ಮಾಡ್ತಾ ಇರೋ ಹೊತ್ತಲ್ಲೇ ಪ್ರೆಸ್ ಕಾನ್ಫರೆನ್ಸ್ ಒಂದರಲ್ಲಿ ಸತ್ಯವನ್ನು ಒಪ್ಪಿಕೊಂಡಿರೋದು ವೈರಲ್ ಆಗ್ತಾ ಇದೆ. ಜಾತಿ ಗಣತಿ ಆಗಲೇಬೇಕು ಅಂತ ಪಟ್ಟು ಹಿಡಿದು ಕೂತ್ಕೊಂಡಿರೋದು congress ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಈ ಹೊತ್ತಲ್ಲೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಯು ಪಿ ಎ ಸರ್ಕಾರ ಜಾತಿ ಗಣತಿ ಮಾಡಿಸಿತ್ತು. ಯಾಕೆ ಅದನ್ನು ರಿಲೀಸ್ ಮಾಡಲಿಲ್ಲ ಅನ್ನೋ ಪ್ರಶ್ನೆ ಬಂದಾಗ ರಾಹುಲ್, ಹೌದು ಅದು ಯು ಪಿ ಎ ಸರ್ಕಾರದ ತಪ್ಪು ಅಂತ ಒಪ್ಪಿಕೊಳ್ತೇನೆ, ನಾವು ಅದನ್ನು ಆಗಲೇ ರಿಲೀಸ್ ಮಾಡಬೇಕಾಗಿತ್ತು, ಆದರೆ ಮಾಡಲಿಲ್ಲ ಅಂತಾರೆ. ತಕ್ಷಣವೇ ಈಗ ಜಾತಿ ಗಣತಿ ಆಗಬೇಕಾಗಿದೆ, modi ಸರ್ಕಾರ ಜಾತಿ ಗಣತಿ ಮಾಡಿಸಲೇಬೇಕು ಅಂತ ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಈ ಪ್ರಶ್ನೆ ಯಾವಾಗಲಾದ್ರೂ ಬರಬಹುದು ಅಂತ ಗೊತ್ತಿದ್ದು ಅದನ್ನು ಒಪ್ಪಿಕೊಂಡು ಜಾರಿಕೊಳ್ಳಲಾಗಿದೆ ಅಂತ ಹೇಳ್ತಿದ್ದಾರೆ ಪತ್ರಕರ್ತರು. ಈ ಹಿಂದೆ ಒಂದು ಬಾರಿ ಖರ್ಗೆಯನ್ನ ಕೂಡ ಇದೇ ಪ್ರಶ್ನೆಯನ್ನ ಕೇಳಲಾಗಿತ್ತು. ಜಾತಿ ಗಣತಿ ರಿಪೋರ್ಟ್ ಎರಡ್ ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಮಾಡಿದ್ರೆ ವೋಟ್ಗೆ ಸಮಸ್ಯೆ ಆಗತ್ತೆ ಅಂತ ಹೇಳಿಬಿಟ್ಟು ರಿಲೀಸ್ ಮಾಡಲಿಲ್ಲ ಅಂತ ಖರ್ಗೆ ಅವರು ಹೇಳಿದರು. ಅದು ಚುನಾವಣಾ ಸಮಯ ಆಗಿದ್ರಿಂದ ಪಕ್ಷದ ಕೆಲವು ನಾಯಕರು ರಿಲೀಸ್ ಮಾಡೋದು ಬೇಡ ಅಂದಿದ್ರು ಅನ್ನೋದನ್ನ ಖರ್ಗೆ ಒಪ್ಕೊಂಡಿದ್ರು. ಈಗ ರಾಹುಲ್ ಕಥೆ ಬೇರೆ ರೀತಿ ಇದೆ. ಇದು ಜಾತಿ ಗಣತಿ ಮಾಡಿಸಿ ಜಾತಿ ಆಧಾರದ ಮೇಲೆ ಹಿಂದೂಗಳನ್ನ ಒಡೆದು ರಾಜಕೀಯ ಮಾಡೋಕೆ ಹೊರಟಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಇನ್ನು ಸದ್ಯಕ್ಕೆ ಜಾರ್ಖಂಡ್ ಚುನಾವಣೆಯಲ್ಲಿದ್ದ ರಾಹುಲ್ಗೆ ಪ್ರಶ್ನೆಯೊಂದನ್ನ ಕೇಳಲಾಗಿದೆ. ಅದನ್ನ ಮ್ಯಾನೇಜ್ ಮಾಡಿದ್ದು ಕೂಡ ವೈರಲ್ ಆಗ್ತಾ ಇದೆ. ಜಾರ್ಖಂಡ್ನ ಹಾಲಿ ಸಿಎಂ ಹೇಮಂತ್ ಸೊರೇನ್ ಕಳೆದ ಬಾರಿ ಐದು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಅಧಿಕಾರಕ್ಕೆ ಬಂದರು. ಆದರೆ ಅವರು ಅದನ್ನ ಮಾಡಲಿಲ್ಲ, ಯಾಕೆ, ಇದಕ್ಕೆ ಏನು ಹೇಳ್ತೀರಿ ಅಂತ ಮಾಧ್ಯಮದವರು ಕೇಳಿದ್ರೆ ಸ್ವಲ್ಪ ತಡವರಿಸಿ ಒದ್ದಾಡಿಕೊಂಡು ಉತ್ತರಿಸೋ ರಾಹುಲ್ಲ ಈ ಬಾರಿ ಗೆದ್ದ ತಕ್ಷಣ ಹೈ ಸ್ಪೀಡ್ ಲೆವೆಲ್ನಲ್ಲಿ ಎಲ್ಲವನ್ನ ಮಾಡೇ ತೋರಿಸ್ತೀವಿ ಅಂತ ಹೇಳ್ತಾರೆ. ಅದೇನು ಮಾಡ್ತಾರೋ ಗೊತ್ತಿಲ್ಲ, ಅದೇನೋ ಮಾಡಿ ತೋರಿಸ್ತಾರಂತೆ, ಅದೇನೋ ಗೊತ್ತಿಲ್ಲ. ಈಗ ನಾವು ಕರ್ನಾಟಕದಲ್ಲಿ ನೋಡ್ತಿದ್ದೀವಿ ಏನೆಲ್ಲ ಮಾಡ್ತಿದ್ದಾರೆ ಅಂತ. ರೋಡ್ಗಳಿಲ್ಲ, ಬರೀ ಗುಂಡಿಗಳಿವೆ. ಗುಂಡಿಗಳನ್ನ ಲೆಕ್ಕ ಹಾಕಿ ಹೇಳ್ತಾರೆ ನಾಲ್ಕೂವರೆ ಸಾವಿರ ಬೆಂಗಳೂರಲ್ಲಿ ಬರೀ ಗುಂಡಿಗಳಿವೆ ಅಂತ. ಒಂದು ರೋಡಲ್ಲಿ ಹೋದ್ರೆ ನಲ್ವತ್ತೈದು ಸಾವಿರ ಗುಂಡಿಗಳಿರುತ್ತೆ. ಹೋಗ್ಲಿ ಬಿಡಿ, ಅದನ್ನ ಆಮೇಲೆ ಇನ್ನೊಂದು ವಿಡಿಯೋ ಮಾಡೋಣ. ತಕ್ಷಣವೇ ಹೇಮಂತ್ ಸೊರೇನ್ರನ್ನ bjp ಜೈಲಲ್ಲಿ ಇಟ್ಟಿತ್ತು, ಆದ್ದರಿಂದ ಉದ್ಯೋಗನ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂತ. bjp ಜೈಲಿಗೆ ಕಳಿಸದೇ ಇದ್ದಿದ್ರೆ ಉದ್ಯೋಗಗಳು ಸೃಷ್ಟಿ ಆಗ್ತಿತ್ತಂತೆ. ಇದು ನಾನಲ್ಲ, ರಾಹುಲ ಕೊಟ್ಟಿರೋ ಉತ್ತರ. ಈಗ ಇದು ಕೂಡ ಟ್ರೋಲ್ ಆಗ್ತಾ ಇದೆ. ಹೇಮಂತ್ ಸೊರೇನ್ ಕೆಲವು ತಿಂಗಳು ಮಾತ್ರ ಜೈಲಲ್ಲಿದ್ದರು, ನಾಲ್ಕು ವರ್ಷಕ್ಕಿಂತ ಜಾಸ್ತಿ ಅಧಿಕಾರದಲ್ಲಿದ್ದರು, ಆಗ್ಲೂ ಕೂಡ ಏನು ಮಾಡಲಿಲ್ಲ ಅಂತ ಎಲ್ಲರೂ ಟ್ರೋಲ್ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಮಹಾರಾಷ್ಟ್ರದಲ್ಲಿ ಸಿ ಎಂ eknath shinde ಗಂಭೀರ ಆರೋಪವನ್ನು ಮಾಡ್ತಿದ್ದಾರೆ. ಮತದಾರರನ್ನು ದಾರಿ ತಪ್ಪಿಸೋಕೆ ರಾಹುಲ್ಲ ಇಲ್ಲದ ವಿಷಯಗಳನ್ನು, ವಿಚಾರಗಳನ್ನು ಜನರ ತಲೆಯಲ್ಲಿ ತುಂಬೋ ಕೆಲಸವನ್ನು ಮಾಡ್ತಿದ್ದಾರೆ ಅಂತ. ಮೊನ್ನೆ ತಾನೇ uddhav thackeray adani ಯ ಹೆಸರನ್ನು ಮುಂದಿಟ್ಟು ಮಹಾಯುತಿ ವಿರುದ್ಧ ಆರೋಪವನ್ನು ಮಾಡಿದ್ರು. ಮಹಾಯುತಿ ಅಂದರೆ bjp ಯ ಜೊತೆಗಿನ ಏನು ಪಕ್ಷಗಳಿವೆ ಇವು. ಈಗ ಅದೇ ವಿಷಯವನ್ನು ರಾಹುಲ್ಲಾ ಕೂಡ ಹೇಳ್ತಾ ಇದ್ದಾರೆ. ಧಾರಾವಿ ಟೆಂಡರನ್ನು ಅದಾನಿಗೆ ಕೊಡೋ ವಿಷಯವನ್ನ ತಪ್ಪಾಗಿ ಬಿಂಬಿಸುವ ಪ್ರಯತ್ನ ನಡೆದಿದೆ. ಮೊದಲಿನಿಂದಲೂ bjp ಜೊತೆಗೆ adani ಮತ್ತೆ ambani ಹೆಸರನ್ನ ತಳುಕು ಹಾಕಿ ಜನರ ತಲೆಯಲ್ಲಿ ಏನೇನೋ ತುಂಬಿದ್ದಾರೆ. ಈಗ ಜನರನ್ನು adani ಹೆಸರಲ್ಲಿ ಹೆದರಿಸೋ ಕೆಲಸ ಆಗ್ತಾ ಇದೆ ಅಂತ bjp ಆರೋಪಿಸ್ತಾ ಇದೆ. ಅದು ಒಂಥರ ನಿಜನೇ. ಯಾಕೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದ್ರೆ ಅಂಬಾನಿಯನ್ನ ಬಿಟ್ಬಿಟ್ಟಿದ್ದಾರೆ. ಯಾಕೆಂದ್ರೆ ambani ಮಗನ ಮದುವೆಗೆ ಡಿ ಕೆ ಶಿವಕುಮಾರ್ congress ನ ಜೊತೆಗಿದ್ದವರು ಎಲ್ಲ ಹೋಗಿದ್ರಲ್ಲ ಒಂದಷ್ಟು ಜನ, ಅದಕ್ಕೆ ಅಲ್ಲಿಂದ ಆ ಮದುವೆ ಆದ್ಮೇಲೆ ambani ಹೆಸರನ್ನ ಆ ಲಿಸ್ಟಿಂದ ಬಿಟ್ಟಿದ್ದಾರೆ. ಈಗ adani ಒಬ್ಬರನ್ನೇ ಹಿಡ್ಕೊಂಡಿದ್ದಾರೆ. ಧಾರಾವಿ ಪ್ರಾಜೆಕ್ಟ್ನ ಉದ್ದೇಶ ಸ್ಲಮ್ನಲ್ಲಿರೋ ಜನರಿಗೆ ಮನೆಯನ್ನ ನಿರ್ಮಿಸಿಕೊಡೋದು. ಆದರೆ congress ಮತ್ತೆ ಮಿತ್ರ ಮಿತ್ರ ಪಕ್ಷಗಳು ಅದನ್ನ ಬೇರೆ ರೀತಿ ಬಿಂಬಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಶಿಂದೆ ಹೇಳಿದ್ರು. ಶಿಂದೆ ಹೇಳಿದ್ರಲ್ಲೂ ಸತ್ಯ ಇದೆ ಕಣ್ರಿ. ಯಾಕಂದ್ರೆ ಈ daravi project ಗ್ಲೋಬಲ್ ಟೆಂಡರ್, ಅದರಲ್ಲಿ ಬಹಳಷ್ಟು ಕಂಪನಿಗಳು ಟೆಂಡರ್ ಹಾಕಿದ್ದು ಅದು ಅದಾನಿಗೆ ಸಿಕ್ಕಿದೆ. ಆದರೆ ರಾಹುಲ ಮಾತಾಡೋದು ಹೇಗಿದೆ ಅಂದರೆ, modi ಅವರ ಮನೆಗೆ ಕರ್ಕೊಂಡು ಹೋಗಿ modi ಏನೋ ಅದಾನಿಗೆ ಇದನ್ನು ಸಪ್ರೇಟಾಗಿ ಕೊಟ್ಟ ಹಾಗೆ ಇದೆ. ಇನ್ನು ಪ್ರೆಸ್ ಮೀಟ್ ಕರೆದು ಮಹಾರಾಷ್ಟ್ರದ ಅಭಿವೃದ್ಧಿಗೆ ಮಹಾವಿಕಾಸ್ ಅಘಾಡಿ ಅಡ್ಡಿಪಡಿಸ್ತಾ ಇದೆ, ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಸಾಕಷ್ಟು ದಾಖಲೆಗಳನ್ನ ಕೂಡ ಮಾಧ್ಯಮದ ಮುಂದೆ ಬಿಚ್ಚಿಟ್ಟಿದ್ದಾರೆ ಶಿಂದೆ. ಇನ್ನು ಇದೇ ರೀತಿ ಸುಳ್ಳಿನ ಪ್ರಚಾರದ ಹುಚ್ಚಲ್ಲಿ ಕೋರ್ಟ್ ಮೆಟ್ಟಿಲೇರಿರೋ ರಾಹುಲ್ಲ ಸಾವರ್ಕರ್ ಬಗ್ಗೆ ಸುಳ್ಳು ಹೇಳಿದ್ರಿಂದ ಏನಿ ಮಾನಹಾನಿ ಕೇಸ್ ನಡೀತಾ ಇದ್ದು ಡಿಸೆಂಬರ್ ಎರಡನೇ ತಾರೀಕು ಕೋರ್ಟ್ಗೆ ಹಾಜರಾಗಬೇಕು ರಾಹುಲ್ಲ. ರಾಹುಲ್ಲ ವಿದೇಶಗಳಿಗೆ ಹೋದಾಗ ಭಾರತದ ಬಗ್ಗೆ ಮಾತಾಡಿ ಅವಹೇಳನ ಮಾಡಿ ಬರ್ತಾರೆ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿರೋ ವಿಷಯ. ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ನಲ್ಲಿ ಲಂಡನ್ಗೆ ಹೋಗಿದ್ದ ರಾಹುಲ್ಲ ಅಲ್ಲಿನ ಸಭೆಯೊಂದರಲ್ಲಿ ಸಾವರ್ಕರ್ ಮತ್ತೆ ಐದಾರು ಜನ ಮಿತ್ರರು ಮುಸ್ಲಿಂ ವ್ಯಕ್ತಿಯ ಮೇಲೆ ಹಲ್ಲೆ ನಡೆಸಿರ್ತಾರೆ. ಇದು ಸಾವರ್ಕರ್ಗೆ ಬಹಳ ಖುಷಿ ಕೊಟ್ಟಿತ್ತು ಅನ್ನೋದನ್ನು ಅವರ ಪುಸ್ತಕದಲ್ಲೇ ಬರೆದುಕೊಂಡಿದ್ದಾರೆ ಅಂತ ಹೇಳ ಹೇಳಿರ್ತಾರೆ. ಆದರೆ ವಾಸ್ತವ ಏನು ಅಂತ ಅಂದರೆ, ಇಂತಹ ಒಂದು ವಿಚಾರ ಸಾವರ್ಕರ್ ಅವರ ಯಾವುದೇ ಪುಸ್ತಕದಲ್ಲಿ ಇಲ್ಲ. ನಾನು ಅದನ್ನು ಎರಡು ತಿಂಗಳಿಂದ ಸಾವರ್ಕರ್ ಅವರ ಎಲ್ಲ ಪುಸ್ತಕಗಳನ್ನು ತಂದು ಹುಡುಕಿದ್ರೂ ಸಿಗಲಿಲ್ಲ. ಈ ವಿಷಯ ಬೆಳಕಿಗೆ ಬರ್ತಾ ಇದ್ದಂತೆ satyaki savarkar ಮಾನಹಾನಿ ಕೇಸ್ ಹಾಕಿದ್ದಾರೆ.
ಇನ್ನು ಕೆಲವರು ರಾ ಈ ರಾಹುಲ್ಲಾಗೆ ಮಾನ ಮರ್ಯಾದೆ ಇದೆಯಾ, ಅದೆಲ್ಲವನ್ನು ಬೆಂಗಳೂರಿಗೆ ಬಂದಾಗ ಅವರು ಶಿವಾಜಿನಗರದಲ್ಲಿ ಈಗಾಗಲೇ ಹರಾಜಾಕಿ ಹೋಗಿದ್ದಾರೆ ಅಂತ ಕೂಡ ಮಾತಾಡ್ತಾ ಇದ್ದಾರೆ. ಇದಾದ ಬಳಿಕ ಕೋರ್ಟ್ನಿಂದ ಸಮನ್ಸ್ ಬಂದರೂ ರಾಹುಲ್ಲ ಕಡೆಯಿಂದ ಪ್ರತಿಕ್ರಿಯೆ ಬಂದಿರಲಿಲ್ಲ. ಈಗ ಡಿಸೆಂಬರ್ ಎರಡರಂದು ಪುಣೆ ಕೋರ್ಟ್ಗೆ ಹಾಜರಾಗಬೇಕು. ಇದನ್ನು ಏನಾದರೂ ತಪ್ಪಿಸಿಕೊಳ್ತಾರಾ ನೋಡಬೇಕು. ಯಾಕಂದರೆ ರಾಹುಲ್ಲ ಸಂವಿಧಾನವನ್ನು ಚಾಚು ತಪ್ಪದೆ ಪಾಲಿಸೋ ವ್ಯಕ್ತಿ. ಅದಕ್ಕೆ ಒಟ್ಟಿಗೆ ಹೇಳೋದಾದರೆ ರಾಹುಲ್ಲನ ಎಡವಟ್ಟುಗಳು, ಪ್ಲ್ಯಾನ್ಗಳು, ಸುಳ್ಳುಗಳು, ಕುತಂತ್ರಗಳು ಎಲ್ಲವೂ ರಾಹುಲ್ಲನ ಬಟ್ಟೆಗಳನ್ನು ತೆಗೆದು ಅರೆಬೆತ್ತಲಾಗಿಸಿದೆ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಆದರೂ ರಾಹುಲ್ಲ ಚುನಾವಣೆಯನ್ನು ಗೆಲ್ತಾರಾ, ನಿಮಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.